ಮಹಾವಿದ್ಯಾಜ್ಯೋತಿ ಮನವೆಂಬ ಮಂದಿರಕ್ಕೆ ತನುವೆಂಬ ರೂಪವಿಟ್ಟು ಅನುಗಾಲವು ನಿನ್ನ ಸ್ಮರಣೆಯಲ್ಲಿ ಎನ್ನ ಇರಿಸಿ, ಅನ್ಯಥಾವೆಣಿಸದೆ ಎನ್ನ ನಿನ್ನವನೆಂದು ಎಣಿಸಿ, ಈ ಕನ್ನಡದ ಗ್ರಾಮದಲ್ಲಿ ಬೆಳಗಲಿ ನವಜ್ಯೋತಿ. ಹಸಿರಾಗಿ ಉಸಿರಾಗಿ ಕೀರ್ತಿಯ ಶಿಖರವಾಗಿ ಸದಾ ನೆನೆವ ಮನಕ್ಕೆ ಹಸುವಿನ ಆಲಯವಿತ್ತು ಸಂರಕ್ಷಿಸುವ ಈ ನೆಲದಲ್ಲಿ ಲಕ್ಷ್ಮೀ ರಾಜಾದಿರಾಜರೆಲ್ಲ ಸೇರಿರಲಿ ಈ ದೀಪದಡಿಯಲ್ಲಿ. ಬೆಳಗಲಿ ಶ್ರುತಿರಾಗ ಸುದೆಯಲ್ಲಿ. ಇನ್ನೇನಿಹುದು ಇಂದಲ್ಲ ನಾಳೆ ಅಳಿವುದೀ ದೇಹ, ಅಂದಿಗೋ ಇಂದಿಗೋ ಸುಖವೆಂಬುದು ಕಂಡಲ್ಲಿ ಇರಲಿ ಸಂಸ್ಕೃತಿಯ ಭಾವರೂಪ ಸದಾ ಮನದಲ್ಲಿ. ಇಷ್ಟೇ ಹೇಳುವೆನು ಸೋಮಶೇಖರನಲ್ಲಿ.